ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚೆಗೆ ಸಾಲು ಸಾಲು ಕಾಲ್ತುಳಿತ ಪ್ರಕರಣಗಳಿಗೆ ನಾವೆಲ್ಲರೂ ಕೂಡ ಸಾಕ್ಷಿ ಆಗ್ತಾ ಇದ್ದೇವೆ. ಯಾರನ್ನ ದೂಷಿಸೋದು ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಅಲ್ಲಿಗೆ ಹೋದಂತ ಜನರನ್ನ ದೂಷಿಸ್ಬೇಕಾ ಅಥವಾ ಅಂತಹ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದಂಥವ್ರನ್ನ ದೂಷಿಸ್ಬೇಕಾ? ಸಹಜವಾಗಿ ಈ ಗೊಂದಲ ಎಲ್ಲರಲ್ಲೂ ಕೂಡ ಇದ್ದೇ ಇದೆ. ಇಂತಹ ಕಾಲ್ತುಳಿತ ಆದಂತ ಸಂದರ್ಭದಲ್ಲಿ ನಾಲ್ಕೈದು ದಿನಗಳ ಕಾಲ ನಾವು ಚರ್ಚೆ ಮಾಡ್ತೀವಿ. ಜನ ಕೂಡ ಆ ಸಂದರ್ಭದಲ್ಲಿ ಹೇಳ್ತಾರೆ ನಾವು ಜಾಗೃತರಾಗಿ ಇರಬೇಕು ಎನ್ನುವಂಥ ರೀತಿಯಲ್ಲಿ. ಒಂದ್ ಸ್ವಲ್ಪ ದಿನ ಆಗ್ತಾ ಇದ್ದ ಹಾಗೆ ಮತ್ತೆ ಜನ ಮರಿತಾರೆ, ಮತ್ತೊಮ್ಮೆ ಇಂತಹ ಘಟನೆಗಳು ರಿಪೀಟ್ ಆಗೋದಿಕ್ಕೆ ಶುರುವಾಗುತ್ತೆ. ಯಾರ ಮನೆಯಲ್ಲಿ ಪ್ರಾಣ ಹೋಗಿರುತ್ತೋ, ಯಾರ ಮನೆಗೆ ಹಾನಿಯಾಗಿರುತ್ತೋ ಅವರಿಗೆ ಮಾತ್ರ ಜೀವನ ಪೂರ್ತಿ ನೋವು, ಜೀವನ ಪೂರ್ತಿ ಸಂಕಟ. ಎಲ್ಲ ವಿಚಾರವನ್ನ ಪ್ರಸ್ತಾಪ ಮಾಡೋದಕ್ಕೆ ಕಾರಣ ಇವತ್ತು ಮತ್ತೊಂದು ಭೀಕರವಾದಂತ ಕಾಲ್ತುಳಿತ ಸಂಭವಿಸಿದೆ. ಇತ್ತೀಚೆಗಷ್ಟೇ ನಾವೆಲ್ಲರೂ ಕೂಡ ಗಮನಿಸಿದ್ವಿ, ನಟ ವಿಜಯ್ ರ್ಯಾಲಿಯಲ್ಲಿ ಇದೇ ರೀತಿಯಾಗಿ ದುರಂತ ಸಂಭವಿಸಿತ್ತು. ಅಲ್ಲೂ ಕೂಡ ಸಾಕಷ್ಟು ಜನ ಸಾವನ್ನಪ್ಪಿದ್ರು. ಒಂದಷ್ಟು ದಿನಗಳ ಕಾಲ ನಾವು ನೀವೆಲ್ಲರೂ ಕೂಡ ಚರ್ಚೆ ಮಾಡಿದ್ವಿ. ಅದಾದ ಬಳಿಕ ಎಲ್ಲರೂ ಕೂಡ ಮರೆತು ಬೇರೆ ಬೇರೆ ವಿಚಾರದಲ್ಲಿ ನಾವೆಲ್ಲರೂ ಕೂಡ ಮುಂದುವರಿತಾ ಇದ್ದೀವಿ. ಇದೀಗ ಹೆಚ್ಚು ಕಡಿಮೆ ಅದೇ ಮಾದರಿಯಲ್ಲಿ ಮತ್ತೊಂದು ದುರಂತ ಸಂಭವಿಸಿದೆ. ಈ ಬಾರಿಯ ದುರಂತ ಸಂಭವಿಸಿರೋದು ಆಂಧ್ರ ಪ್ರದೇಶದಲ್ಲಿ. ಅದರಲ್ಲೂ ಕೂಡ ನಾವು ಗಮನಿಸಬೇಕಾಗಿರುವಂತಹ ವಿಚಾರ ಅಂದ್ರೆ ಆಂಧ್ರ ಪ್ರದೇಶದಲ್ಲಿ ಈ ವರ್ಷದಲ್ಲಿ ಸಂಭವಿಸ್ತಿರುವಂತಹ ಮೂರನೇ ಭೀಕರ ದುರಂತ ಇದು. ಒಂದು ತಿರುಪತಿಯಲ್ಲಿ ನೀವೆಲ್ಲರೂ ಕೂಡ ಗಮನಿಸಿದ್ರಿ, ಅದಾದ ಬಳಿಕ ಮತ್ತೊಂದು ದುರಂತ ಸಂಭವಿಸಿತ್ತು. ಇದೀಗ ಮತ್ತೊಂದು ಅದೇ ರೀತಿಯಾದಂತಹ ಕಾಲ್ತುಳಿತ ಪ್ರಕರಣ ಇದು. ಈ ಬಾರಿ ಶ್ರೀಕಾಕುಳಂನ ಕಾಶಿ ಬುಗ್ಗ ಎನ್ನುವಂತ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಸಂಭವಿಸಿದಂತ ದುರಂತ ಇದು. ಹೇಗಾಯ್ತು ಘಟನೆ ಎನ್ನುವಂತ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಇವತ್ತು ಏಕಾದಶಿಯ ಕಾರಣಕ್ಕಾಗಿ ಸಾಕಷ್ಟು ಭಕ್ತರು ಅಲ್ಲಿಗೆ ಆಗಮಿಸಿರ್ತಾರೆ. ಬಹುತೇಕರು ಮಹಿಳೆಯರೇ ಆಗಿದ್ರು, ಚಿಕ್ಕ ಚಿಕ್ಕ ಮಕ್ಕಳನ್ನು ಕೂಡ ಅಲ್ಲಿಗೆ ಕರ್ಕೊಂಡು ಬಂದಿದ್ರು. ಏಕಾದಶಿ ಆಗಿರುವಂತ ಕಾರಣಕ್ಕಾಗಿ ತುಂಬಾ ಜನ ಉಪವಾಸದಲ್ಲಿದ್ರು, ಕಟ್ಟುನಿಟ್ಟಾಗಿ ವ್ರತ ಅಂತದೆಲ್ಲವನ್ನು ಕೂಡ ಪಾಲನೆ ಮಾಡ್ತಾ ಇದ್ರು. ಆ ಕಾಶಿ ಬುಗ್ಗ ದೇವಸ್ಥಾನದಲ್ಲಿ ಏನಾಗಬಿಟ್ಟಿತ್ತು ಅಂದ್ರೆ, ಅಲ್ಲಿ ಇದ್ದಿದ್ದು ಭಕ್ತರು ಅಬ್ಬಬ್ಬ ಅಂದ್ರೆ ಮೂರು ಸಾವಿರ ಜನ ಸೇರಬಹುದು. ಇವತ್ತು ಏಕಾದಶಿ ಆಗಿರುವಂತ ಕಾರಣಕ್ಕಾಗಿ ಹೆಚ್ಚಿನ ಜನ ಸೇರಬಹುದು ಎನ್ನುವಂತ ಕಾರಣಕ್ಕಾಗಿ ಒಂದು ಐದು ಸಾವಿರ ಜನ ಎನ್ನುವಂತ ನಿರೀಕ್ಷೆಯನ್ನ ಮಾಡಲಾಗಿತ್ತು. ಐದು ಸಾವಿರ ಜನಕ್ಕೆ ಬೇಕಾದಂತ ಒಂದಷ್ಟು ವ್ಯವಸ್ಥೆ ಎಲ್ಲವನ್ನು ಕೂಡ ಮಾಡಿಕೊಳ್ಳಲಾಗಿತ್ತು. ಆದರೆ ಆಡಳಿತ ಮಂಡಳಿ ನಿರೀಕ್ಷೆ ಮಾಡಿದ್ದಕ್ಕಿಂತ ಅಥವಾ ಅಲ್ಲಿಗೆ ಬಂದಂತ ಭಕ್ತರು ಕೂಡ ನಿರೀಕ್ಷೆ ಮಾಡಿದ್ದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಆಗಮಿಸಿದ್ರು. ಯಾವ ಕಾರಣಕ್ಕಾಗಿ ಆಗಮಿಸಿದ್ರು ಅಂದ್ರೆ, ಏಕಾದಶಿ ಆಗಿರುವಂತ ಕಾರಣಕ್ಕಾಗಿ ಎಲ್ಲಾದ್ರೂ ಒಂದು ಕಡೆ ಹೋಗಿ ನಾವು ವೆಂಕಟೇಶ್ವರನ ದರ್ಶನವನ್ನ ಪಡಿಬೇಕು, ವೆಂಕಟೇಶ್ವರನಿಂದ ಆಶೀರ್ವಾದವನ್ನ ಪಡಿಬೇಕು ಎನ್ನುವಂತ ಉದ್ದೇಶಕ್ಕೋಸ್ಕರ ಜನ ಅಲ್ಲಿಗೆ ಬಂದಿರ್ತಾರೆ. ನೀವು ಯೋಚನೆ ಮಾಡಿ, ನಾನು ಆಗ್ಲೇ ಹೇಳಿದ್ನಲ್ಲ, ಮೂರು ಸಾವಿರ ಜನ ಸೇರುವಂತ ಕೆಪಾಸಿಟಿ ಇರುವಂತ ಪ್ರದೇಶ ಅದು. ಹಬ್ಬಬ್ಬ ಅಂದ್ರೆ ಐದು ಸಾವಿರ ಜನ ಸೇರಬಹುದು ಅಥವಾ ಐದು ಸಾವಿರ ಜನಕ್ಕೆ ಅಲ್ಲಿ ವ್ಯವಸ್ಥೆಯನ್ನ ಮಾಡಬಹುದಿತ್ತು. ಆದ್ರೆ ಸೇರಿದ್ದಂತ ಜನರ ಸಂಖ್ಯೆ ಮೂರು ಸಾವಿರ ಇರಬೇಕಾದಂತ ಪ್ರದೇಶದಲ್ಲಿ ಇಪ್ಪತ್ತೈದು ಸಾವಿರ ಜನ ಅಲ್ಲಿಗೆ ಬಂದಿದ್ರು. ಇಪ್ಪತ್ತೈದು ಸಾವಿರ ಭಕ್ತರು. ಮೂರು ಸಾವಿರ ಅಂದ್ರೆ ಎಷ್ಟು ಪಟ್ಟು ಭಕ್ತರ ಸಂಖ್ಯೆ ಅಲ್ಲಿಗೆ ಜಾಸ್ತಿ ಆಯ್ತು ಅನ್ನೋದನ್ನು ಯೋಚನೆ ಮಾಡಿ. ಅಲ್ಲಿ ಆದಂತ ಇನ್ನೊಂದು ಸಮಸ್ಯೆ ಏನಪ್ಪಾ ಅಂದ್ರೆ, ಎಂಟ್ರಿ ಮತ್ತೆ ಎಕ್ಸಿಟ್ ಒಂದೇ ಕಡೆಯಲ್ಲಿ ಇತ್ತು. ಹಾಗೆ ದೇವಸ್ಥಾನ ಅಂಡರ್ ಕನ್ಸ್ಟ್ರಕ್ಷನ್, ಇನ್ನೂ ಕೂಡ ಕಾಮಗಾರಿ ಹಂತದಲ್ಲಿ ಇರುತ್ತೆ. ಹೀಗಾಗಿ ಓಡಾಡೋದಕ್ಕೂ ಕೂಡ ವಿಶಾಲವಾದಂತ ಪ್ರದೇಶ ಇರಲಿಲ್ಲ. ಹೀಗಿರುವಾಗ ಅಲ್ಲಿ ಇಪ್ಪತ್ತೈದು ಸಾವಿರ ಜನ ಒಟ್ಟೊಟ್ಟಿಗೆ ಸೇರ್ಬಿಟ್ರೆ ಏನು ಕತೆ? ಎಲ್ಲರೂ ಕೂಡ ಕ್ಯೂನಲ್ಲಿ ನಿಂತ್ಕೊಂಡಿರ್ತಾರೆ. ಒಂದೇ ಕಡೆ ಹೋಗಬೇಕು ಅಂದ್ರೆ ಅಲ್ಲೇ ಎಂಟ್ರಿ ಆಗಬೇಕು, ಮತ್ತು ವಾಪಸ್ ಇನ್ನೊಂದು ಕಡೆಯಿಂದ ಬಂದು ಅಲ್ಲೇ ಎಕ್ಸಿಟ್ ಆಗಬೇಕು. ಈ ಕಡೆಯಿಂದ ಜನ ನುಗ್ತಾ ಇದ್ದಾರೆ, ದರ್ಶನ ಮಾಡ್ಕೊಂಡು ವಾಪಸ್ ಬರ್ತಾರೋ ಅವರು ಕೂಡ ನುಗ್ತಾ ಇದ್ದಾರೆ. ಹೀಗೆ ಕ್ಯೂನಲ್ಲಿ ನಿಂತಂತ ಸಂದರ್ಭದಲ್ಲಿ ಅಲ್ಲೊಂದಷ್ಟು ಮಹಿಳೆಯರ ನಡುವೆ ವಾಗ್ವಾದ ನಡೆಯುತ್ತಂತೆ. ಅಂದ್ರೆ ನೀ ಮುಂದೆ ಹೋಗು, ನೀ ಮುಂದೆ ಹೋಗು ಎನ್ನುವ ರೀತಿಯಲ್ಲಿ ಜೋರ್ ಜೋರಾಗಿ ಕಿತ್ತಾಡ್ಕೊಂಡಿದ್ದಾರೆ ಅಥವಾ ಜಗಳ ಆಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಈ ಜಗಳ ಬರ್ತಾ ಬರ್ತಾ ಅದು ತೀವ್ರ ಸ್ವರೂಪ ಪಡೆಯೋದಕ್ಕೆ ಶುರುವಾಗಿದೆ. ಆಗ ನಿಧಾನಕ್ಕೆ ಆ ಜಗಳ ಬೇರೆ ರೂಪವನ್ನು ಪಡೆಯೋಕೆ ಆರಂಭ ಆಗ್ತಾ ಇದ್ದ ಹಾಗೆ ನೂಕಾಟ, ತಳ್ಳಾಟ ಎಲ್ಲವೂ ಕೂಡ ಆರಂಭ ಆಗಿದೆ. ಹಿಂದ್ಗಡೆ ಇದ್ದಂಥವ್ರು ತಳ್ಳೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ, ಮುಂದ್ಗಡೆ ಇದ್ದಂಥವ್ರು ಆ ಕಡೆ ಹೋಗಿ ಬೀಳೋದಕ್ಕೆ ಆರಂಭ ಆಗಿದೆ. ಹಿಂದ್ಗಡೆ ಇದ್ದಂಥವ್ರು ತಳ್ತಾ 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 ಎಲ್ಲರೂ ಕೂಡ ಹಾಗೆ ಆ ಲೈನಲ್ಲಿ ಇದ್ದವರೆಲ್ಲರೂ ಕೂಡ ಕೆಳಗಡೆ ಬೀಳ್ತಾರೆ. ಕೆಳಗಡೆ ಬೀಳ್ತಾ ಇದ್ದ ಹಾಗೆ ತುಂಬಾ ಮುಂದೆ ಇದ್ದಂಥವ್ರಿಗೆ ಹಿಂದ್ಗಡೆ ಏನಾಗಿದೆ ಅಂತ ಗೊತ್ತಿಲ್ಲ, ಅಲ್ಲಿ ಯಾರೋ ಕಿರ್ಚಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಓಡಿ ಓಡಿ ಎನ್ನುವ ರೀತಿಯಲ್ಲಿ ಜನ ಓಡೋದಿಕ್ಕೆ ಆರಂಭಿಸಿದ್ದಾರೆ. ಓಡ್ತಾ ಇದ್ದ ಹಾಗೆ ಕೆಳಗಡೆ ಯಾರಿದ್ದಾರೆ, ಆ ಕಡೆ ಯಾರಿದ್ದಾರೆ ಯಾವುದನ್ನು ಕೂಡ ಯೋಚನೆ ಮಾಡಿಲ್ಲ. ಒಬ್ರನ್ನ ತುಳ್ಕೊಂಡು ಇನ್ನೊಬ್ರು ಓಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದಾರೆ. ಒಂದು ಏನಾಗಿದೆ ಅಂದ್ರೆ ಆ ದುರಂತವನ್ನ ನೋಡಿ ಒಂದಷ್ಟು ಮಹಿಳೆಯರಿಗೆ ಹಾರ್ಟ್ ಅಟ್ಯಾಕ್ ಆಗಿಬಿಟ್ಟಿದೆ, ಏನೋ ಆಗ್ತಿದೆ ಎನ್ನುವಂತ ರೀತಿಯಲ್ಲಿ. ಸ್ವಲ್ಪ ವೀಕ್ ಇದ್ದಂಥವರಿಗೆ. ಇನ್ನೊಂದಷ್ಟು ಮಂದಿಗೆ ಸಫೋಕೇಶನ್. ಈಗ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಬೇಸಿಗೆ ಆರಂಭ ಆಗಿದೆ. ಅಲ್ಲಿ ಯಾವುದೇ ಸರಿಯಾದ ರೀತಿಯಲ್ಲಿ ತಂಪಾಗುವಂತ ವ್ಯವಸ್ಥೆ ಅಂತದ್ದು ಏನು ಕೂಡ ಇರಲಿಲ್ಲ. ಬಿಸಿಲಿನ ಧಗೆ ಆರಂಭ ಆಗಿಬಿಟ್ಟಿದೆ, ಅದನ್ನ ತಡ್ಕೊಳ್ಳೋದಕ್ಕೆ ಜಾಸ್ತಿ ಸಾಧ್ಯ ಆಗಿಲ್ಲ. ಉಸಿರಾಟ ಸಮಸ್ಯೆ ಶುರು ಆಗ್ಬಿಟ್ಟಿದೆ, ಸಫೋಕೇಶನ್ ಶುರು ಆಗಿಬಿಟ್ಟಿದೆ. ಅಲ್ಲಿ ಮಹಿಳೆಯರ ಕಾಲ್ತುಳಿತ ಆಗ್ತಾ ಇದ್ದ ಹಾಗೆ ಉಸಿರುಗಟ್ಟಿ ಸಾಲು ಸಾಲಾಗಿ ಸಾವು ಆರಂಭ ಆಗಿಬಿಟ್ಟಿದೆ. ವೆಂಕಟೇಶ್ವರನ ದರ್ಶನಕ್ಕೆ ಹೋದಂಥವರು ವೆಂಕಟೇಶ್ವರನ ದರ್ಶನ ಮಾಡೋದಿಕ್ಕೂ ಮುನ್ನವೇ ಅಲ್ಲಿ ಹೆಣವಾಗಿ ಮಲಗುವಂತ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ. ಬಂಧುಗಳೇ, ಒಂದೊಂದು ದೃಶ್ಯವನ್ನು ಕೂಡ ನೋಡೋದಿಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ಸಾಲಾಗಿ ಮಹಿಳೆಯರ ದೇಹವನ್ನ ಅಲ್ಲಿ ಇಡಲಾಗಿದೆ, ಒಬ್ಬರಾದ ಪಕ್ಕ ಒಬ್ಬರ ಪಕ್ಕ ಒಬ್ಬರ ಪಕ್ಕ ಆ ಮಲಗಿಸಿದ ರೀತಿಯಲ್ಲಿ ಇಡಲಾಗಿದೆ. ಅದನ್ನು ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ಒಂದು ರೀತಿಯಲ್ಲಿ ಹೃದಯ ಕಂಪನ ಆಗುವ ರೀತಿಯಲ್ಲಿ ಅಥವಾ ಇದೆ, ಅಥವಾ ಹೃದಯ ನಡುಗುವ ರೀತಿಯಲ್ಲಿ ಇದೆ. ನೋಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಏನು ಸಾವು, ಮನುಷ್ಯನೇ ಮಾಡಿಕೊಳ್ಳುವಂತ ದುರಂತವ ಇದು, ಅಥವಾ ಇನ್ ಯಾರನ್ನ ದೂಷಿಸಬೇಕು ಒಂದು ಕೂಡ ಅರ್ಥ ಆಗ್ತಿಲ್ಲ. ಈಗ ದೇವಸ್ಥಾನದ ಆಡಳಿತ ಮಂಡಳಿಯ ವಿಚಾರಕ್ಕೆ ಬರೋದಾದ್ರೆ ಆ ದೇವಸ್ಥಾನದ ಹಿನ್ನೆಲೆಯೇ ಒಂದು ರೀತಿಯಲ್ಲಿ ಕುತೂಹಲಕಾರಿಯಾಗಿದೆ. ಪಾಂಡು ಎನ್ನುವಂತಹ ಭಕ್ತ ಆತ ತಿರುಪತಿ ದೇವಸ್ಥಾನಕ್ಕೆ ಹೋದ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ದರ್ಶನ ಮಾಡೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಅಂತ, ಅಂದ್ರೆ ಜನಸಂಖ್ಯೆ ವಿಪರೀತ ಇರುವಂತ ಕಾರಣಕ್ಕಾಗಿ. ಹೀಗಾಗಿ ನಾನು ವೆಂಕಟೇಶ್ವರನನ್ನ ಪ್ರತ್ಯೇಕವಾಗಿ ನೋಡಬೇಕು ಎನ್ನುವ ಕಾರಣಕ್ಕಾಗಿ ಆತ ಆ ಶ್ರೀಕಾಕುಲಂ ಎನ್ನುವಂತ ಒಂದು ಪ್ರದೇಶದಲ್ಲಿ, ಕಾಶಿಬುಗ್ಗ ಎನ್ನುವಂತಹ ಭಾಗದಲ್ಲಿ ಈ ದೇವಸ್ಥಾನವನ್ನ ಆತ ನಿರ್ಮಾಣವನ್ನ ಮಾಡಿದ್ದ. ಇತ್ತೀಚೆಗಷ್ಟೇ ನಿರ್ಮಾಣ ಆದಂತ ದೇವಸ್ಥಾನ ಅದು, ಬಹಳ ವರ್ಷಗಳು ಕೂಡ ಆಗಿರ್ಲಿಲ್ಲ, ಕಾಮಗಾರಿ ಹಂತದಲ್ಲಿ ಇದ್ದಂತಹ ದೇವಸ್ಥಾನ ಅದು. ವರ್ಷದಿಂದ ವರ್ಷಕ್ಕೆ ಅಲ್ಲಿ ಏಕಾದಶಿಯ ಸಂದರ್ಭದಲ್ಲಿ ಭಕ್ತರ ಸಂಖ್ಯೆ ಜಾಸ್ತಿ ಆಗೋದಿಕ್ಕೆ ಶುರುವಾಗಿತ್ತು. ಕಾರಣ, ಆ ದೇವಸ್ಥಾನಕ್ಕೆ ಇವರು ವ್ಯಾಪಕವಾದಂತ ಪ್ರಚಾರವನ್ನು ಕೊಡೋದಿಕ್ಕೆ ಶುರು ಮಾಡ್ಕೊಂಡಿದ್ರು. ನೋಡಿ, ಹೀಗೆ ಏಕಾದಶಿ ಸಂದರ್ಭದಲ್ಲಿ ವೆಂಕಟೇಶ್ವರನ ದರ್ಶನ ಇರುತ್ತೆ, ಇಂತಿಂತ ಕಾರ್ಯಕ್ರಮ ಇರುತ್ತೆ, ಈ ರೀತಿಯಾಗಿ ಅಲ್ಲಿ ಪ್ರಚಾರವನ್ನು ಕೊಡೋದಿಕ್ಕೆ ಶುರು ಮಾಡ್ಕೊಂಡಿದ್ರು. ಆದರೆ ಆ ಪ್ರಚಾರ ಕೊಟ್ಟಂತ ರೀತಿಯಲ್ಲಿ ಇವರಲ್ಲಿ ವ್ಯವಸ್ಥೆಯನ್ನ ಮಾಡಿಕೊಂಡಿರ್ಲಿಲ್ಲ. ಆದಂತ ಲ್ಯಾಪ್ಸಸ್ಗಳೇನು ಅಥವಾ ಆದಂತ ಲೋಪದೋಷಗಳು ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಒಂದು, ಇವರು ಜಿಲ್ಲಾಡಳಿತದ ಗಮನಕ್ಕೆ ತಂದಿರಲಿಲ್ಲ ಅಥವಾ ಸ್ಥಳೀಯ ಆಡಳಿತದ ಗಮನಕ್ಕೂ ಕೂಡ ತಂದಿರಲಿಲ್ಲ.
ಇಲ್ಲಿ ಮತ್ತೊಂದೇನಪ್ಪಾ ಅಂದ್ರೆ, ಒಂದು ಇವರು ಸ್ಥಳೀಯ ಆಡಳಿತ ಗಮನಕ್ಕೆ ತರಬೇಕು, ಜಿಲ್ಲಾಡಳಿತ ಗಮನಕ್ಕೆ ತರಬೇಕು. ತರಲಿಲ್ಲ ಅಂತಾದ್ರೂ ಕೂಡ ಜಿಲ್ಲಾಡಳಿತ ಅಥವಾ ಸ್ಥಳೀಯ ಆಡಳಿತದವ್ರು ಗಮನಿಸಬೇಕು ಇಂಥದ್ದನ್ನ. ನಮ್ಮ ವ್ಯಾಪ್ತಿಯಲ್ಲಿ ಯಾವುದೋ ಒಂದು ಕಾರ್ಯಕ್ರಮ ನಡೀತಾ ಇದೆ, ಇಂತಿಷ್ಟು ಭಕ್ತರು ಸೇರುವಂತ ಸಾಧ್ಯತೆ ಇದೆ, ಅದಕ್ಕೆ ಹೇಗೆ ಹೇಗೆ ನಾವು ಭದ್ರತಾ ವ್ಯವಸ್ಥೆಯನ್ನ ಮಾಡಬೇಕು, ಆ ರೀತಿ ಗಮನಿಸಬೇಕು. ಇವ್ರ ಕಡೆಯಿಂದಲೂ ಎಡವಟ್ಟಾಗಿದೆ, ಮತ್ತೊಂದು ಕಡೆಯಿಂದ ಜಿಲ್ಲಾಡಳಿತ ಅಥವಾ ಸ್ಥಳೀಯ ಆಡಳಿತದ ಕಡೆಯಿಂದಲೂ ಕೂಡ ಎಡವಟ್ಟಾಗಿದೆ. ಯಾರು ಕೂಡ ಗಮನವನ್ನು ಕೊಟ್ಟಿಲ್ಲ. ಜನ ಬಿದ್ದು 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 ಸಾವನ್ನ ಪಟ್ಟಿದ್ದಾರೆ. ಇದು ಒಂದು ಎಡವಟ್ಟು. ಮತ್ತೊಂದು ಆಗ್ಲೇ ನಾನು ಪ್ರಸ್ತಾಪವನ್ನು ಮಾಡ್ತಾ ಇದ್ದೆ, ಕಾಮಗಾರಿ ಹಂತದಲ್ಲಿ ಇದ್ದಂತ ದೇವಸ್ಥಾನ ಅದು, ಅಲ್ಲಿ ವಿಶಾಲವಾದಂತಹ ವಾತಾವರಣ ಇರಲಿಲ್ಲ ಅಥವಾ ಜನ ಓಡಾಡೋದಕ್ಕೂ ಕೂಡ ಸರಿಯಾದಂತ ವ್ಯವಸ್ಥೆ ಇರಲಿಲ್ಲ. ಇಷ್ಟಾದ ಬಳಿಕ ಇವರೆಲ್ಲರೂ ಕೂಡ ಯಾಕೆ ಎಡವಟ್ಟನ್ನ ಮಾಡ್ಕೊಳ್ತಾರೆ ಅನ್ನೋದೇ ಅರ್ಥ ಆಗೋದಿಲ್ಲ. ಈ ಎಂಟ್ರಿ ಎಕ್ಸಿಟ್ ಪಾಯಿಂಟ್ ಒಂದೇ ಕಡೆ ಇದ್ರೆ ಜನ ಹೇಗ್ರಿ ಅಲ್ಲಿ ಹೋಗೋದಿಕ್ಕಾಗತ್ತೆ? ಹೇಗಿದೆ ಅಂದ್ರೆ ಅಲ್ಲಿ ನೀವು ಒಂದಷ್ಟು ದೃಶ್ಯಗಳನ್ನ ಗಮನಿಸಿದ್ರೆ ಗೊತ್ತಾಗತ್ತಲ್ಲಿ ಜನ ಹೀಗೆ ಎಂಟ್ರ್ ಆಗ್ತಾರೆ ಒಂದು ಕಡೆಯಿಂದ, ಎಂಟ್ರ್ ಆದ್ಮೇಲೆ ಅಲ್ಲಿ ದರ್ಶನವನ್ನ ಮಾಡ್ಕೊಂಡು ವಾಪಸ್ ಮತ್ತೆ ಅಲ್ಲಿ ಎಕ್ಸಿಟ್ ಆಗುವಂತಹ ವ್ಯವಸ್ಥೆಯನ್ನ ಮಾಡಿದ್ದಾರೆ. ತುಂಬಾ ಕಡೆಗಳಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಇಲ್ಲಿ ಎಂಟ್ರಿ ಆದ್ರೆ ಎಕ್ಸಿಟ್ ಇನ್ನೆಲ್ಲೋ ಒಂದು ಕಡೆ ಪಾಯಿಂಟ್ ಕೊಡ್ತಾರೆ. ಆಗ ಎರಡೂ ಕಡೆಯವರು ಕೂಡ ಮುಖಾಮುಖಿ ಆಗುವಂತ ಅವಶ್ಯಕತೆ ಇರೋದಿಲ್ಲ ಅಥವಾ ಅಥವಾ ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗೋದಿಲ್ಲ. ಹಾಗೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗೋದಿಲ್ಲ. ಆದ್ರೆ ಇವರು ಒಂದೇ ಕಡೆ ಎಂಟ್ರಿ ಮತ್ತು ಅಲ್ಲಿ ದರ್ಶನ ಪಡ್ಕೊಂಡು ಮತ್ತಲ್ಲೇ ಎಕ್ಸಿಟ್ ಆಗಬೇಕು ಅಂದಾಗ ಏನ್ ಆಗ್ಬಿಡಕತೆ? ನೀವು ದೇವಸ್ಥಾನಕ್ಕೆ ಪ್ರಚಾರ ಕೊಡಿ, ಬೇಕಾದಷ್ಟು ಕಾರ್ಯಕ್ರಮಗಳನ್ನು ಮಾಡಿ, ಅದನ್ನ ಯಾರೂ ಬೇಡ ಅನ್ನಲ್ಲ. ನೀವು ಹಂಗೆ ಪ್ರಚಾರ ಕೊಡ್ತಿದ್ದೀರಿ, ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀರಿ ಅಂದಾಗ ಅದಕ್ಕೆ ಸರಿಯಾದಂತ ವ್ಯವಸ್ಥೆಯನ್ನ ಮಾಡ್ಕೊಳ್ಬೇಕಲ್ಲ. ವ್ಯವಸ್ಥೆಯನ್ನ ಮಾಡ್ಕೊಳ್ಳದೆ ನೀವು ಬೇಕಾಬಿಟ್ಟಿಯಾಗಿ ಪ್ರಚಾರವನ್ನ ಮಾಡಿ ನಾವು ಆ ಕಾರ್ಯಕ್ರಮ ಮಾಡ್ತಿದ್ವಿ, ಈ ಕಾರ್ಯಕ್ರಮವನ್ನು ಮಾಡ್ತಿದ್ದೆ ಅಂದ್ರೆ ಏನರ್ಥ? ಏಕಾದಶಿ ಅಂದಾಗ ನಮ್ಮ ದೇಶದಲ್ಲಿ, ಅದರಲ್ಲೂ ಕೂಡ ಸೌತ್ ಭಾಗದಲ್ಲಿ, ಅದರಲ್ಲೂ ಕೂಡ ವೆಂಕಟೇಶ್ವರ ದೇವಸ್ಥಾನಗಳು ಎಲ್ಲಿರುತ್ತೋ ಆ ಪ್ರದೇಶದಲ್ಲಿ ಜನರಿಗೊಂದು ವಿಶೇಷವಾದಂಥ ಭಕ್ತಿ ಭಾವನೆ ಎಲ್ಲವೂ ಕೂಡ ಇರುತ್ತೆ. ಊಟ ಬಿಟ್ಟಿರ್ತಾರೆ, ಉಪವಾಸ ಮಾಡ್ತಿರ್ತಾರೆ, ವ್ರತ ಮಾಡ್ತಿರ್ತಾರೆ, ಆ ವೆಂಕಟೇಶ್ವರನ ದರ್ಶನವನ್ನ ಮಾಡ್ಲೇಬೇಕು ಅಂತ ಹಪಹಪಿಸ್ತಾ ಇರ್ತಾರೆ. ಅಂತಹ ಹಪಾಹಪಿಯಲ್ಲಿ ವ್ರತವನ್ನ ಮಾಡಿ ಬಂದಂತ ಸಂದರ್ಭದಲ್ಲಿ ನೀವು ಸರಿಯಾದಂತ ವ್ಯವಸ್ಥೆಯನ್ನ ಮಾಡದೆ ಜನರ ಪ್ರಾಣವನ್ನ ತೆಗೆದುಬಿಟ್ರೆ ಏನು? ನಮ್ಮ ಜನರನ್ನ ದೂಷಿಸೋಕ್ ಸಾಧ್ಯ ಆಗೋದಿಲ್ಲ ಬಿಡಿ. ನಮ್ಮ ದೇಶದಲ್ಲಿ ನಮಗೆ ಈ ಕ್ಷಣ ಕಾಣಿಸ್ತಿರುತ್ತೆ, ಏ ಯಾಕೆ ಹೋಗ್ಬೇಕಿತ್ತು ಅಲ್ಲಿಗೆ, ದೇವರನ್ನ ಅಲ್ಲಿಗೆ ನೋಡೋದಕ್ಕೆ ಹೋಗ್ಬೇಕಾ, ಹಾಗೆ ಹೀಗೆ ಅಂತೇಳಿ ಒಂದಷ್ಟು ಜನ ಪ್ರಶ್ನೆಯನ್ನ ಮಾಡ್ಬೋದು. ಆದ್ರೆ ನಮ್ಮ ದೇಶ ಅಂದ್ರೆ ಬೇರೆ ರೀತಿಯಲ್ಲಿ ನಾವು ನಮ್ಗೆ ಒಂದು ರೀತಿ ಭಕ್ತಿ ಬೇರೆ, ಭಾವನೆಗಳು ಬೇರೆ. ನಾವು ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಳ್ತೀವಿ, ದೇವರ ದರ್ಶನವನ್ನ ಮಾಡಬೇಕು ಅಂದ್ಕೊಳ್ತೀವಿ, ಇಂಥ ಪ್ರದೇಶಕ್ಕೆ ಹೋಗಬೇಕು ಅಂತೇಳಿ ಅಂದ್ಕೊಳ್ತೀವಿ, ಅದಕ್ಕೆ ಬೇಕಾದ ರೀತಿಯಲ್ಲಿ ವ್ರತ ಅಂಥದ್ದು ಇಂಥದ್ದೆಲ್ಲವನ್ನೂ ಕೂಡ ಮಾಡ್ತೀವಿ. ಇವತ್ತು ಏಕಾದಶಿ ಅಂದಾಗ ವೆಂಕಟೇಶ್ವರ ದೇವಸ್ಥಾನಕ್ಕೆ ಜನ ಬರೋದು ಸರ್ವೇ ಸಾಮಾನ್ಯ. ಇವೆಲ್ಲವೂ ಕೂಡ ಗೊತ್ತಿದ್ದು ಜಿಲ್ಲಾಡಳಿತ, ಸ್ಥಳೀಯ ಆಡಳಿತ, ದೇವಸ್ಥಾನ ಆಡಳಿತ ಮಂಡಳಿಯವರು ಹತ್ತು ಜನರ ಪ್ರಾಣವನ್ನು ತೆಗೆದುಬಿಟ್ಟಿದ್ದಾರೆ. ಸಾವಿನ ಸಂಖ್ಯೆ ಸದ್ಯಕ್ಕೆ ಹತ್ತು, ಕ್ಷಣ ಕ್ಷಣಕ್ಕೂ ಸಾವಿನ ಸಂಖ್ಯೆ ಜಾಸ್ತಿ ಆಗ್ತಿದೆ. ಬಹುತೇಕರು ಸಾವನ್ನಪ್ಪಿದ್ದು ಅಲ್ಲಿ ಮಹಿಳೆಯರೇ, ಮಕ್ಕಳು ಕೂಡ ಸಾವನ್ನಪ್ತಾ ಇದ್ದಾರೆ. ಸಾವಿನ ಸಂಖ್ಯೆ ಇನ್ನಷ್ಟು ಮಿತಿಮೀರಿ ಹೋಗಬಹುದು ಎನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇಪ್ಪತ್ತಕ್ಕೂ ಅಧಿಕ ಮಂದಿ ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ, ಅಲ್ಲಿಯ ಸಿಎಂ ಆಗಿರುವಂತಹ ಚಂದ್ರಬಾಬು ನಾಯ್ಡು ಎಲ್ಲರೂ ಕೂಡ ಪ್ರತಿಕ್ರಿಯೆಯನ್ನು ಕೊಡ್ತಿದ್ದಾರೆ. ಎರಡು ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಣೆ ಮಾಡಲಾಗಿದೆ. ಏನೇ ಪರಿಹಾರವನ್ನ ಘೋಷಣೆ ಮಾಡಲಿ, ಸಾವನ್ನಪ್ಪಿದಂಥವ್ರನ್ನ ವಾಪಸ್ ತರೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಅಲ್ಲಿ ಹಾಗೆ ಬಂದ್ ಬಂದಂಥವ್ರು ಎಲ್ಲರೂ ಕೂಡ ಅಲ್ಲಿ ಬಡವರು ಕೂಡ ಅಲ್ಲ, ಒಂದಷ್ಟು ಜನ ಶ್ರೀಮಂತರು ಕೂಡ ಇದ್ರು. ಎರಡು ಲಕ್ಷ ಪರಿಹಾರ, ಮೂರು ಲಕ್ಷ ಪರಿಹಾರ ಅವರಿಗೆಲ್ಲ ಏನಕ್ಕೂ ಆಗೋದಿಲ್ಲ. ಯಾಕಂದ್ರೆ ಹೋದಂತ ಜೀವವನ್ನು ವಾಪಸ್ ತರೋದಕ್ಕಂತೂ ಸಾಧ್ಯ ಆಗೋದಿಲ್ಲ.
ಯಾರನ್ನು ದೂಷಿಸ್ಬೇಕೋ ಗೊತ್ತಿಲ್ಲ. ನಮ್ಮನ್ನ ನಾವು ದೂಷಿಸ್ಕೊಳ್ಬೇಕು ಅಥವಾ ಆ ಆಡಳಿತ ಮಂಡಳಿಯವರನ್ನ ದೂಷಿಸ್ಬೇಕು. ಒಟ್ಟಾರೆಯಾಗಿ ಪದೇ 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 ಇಂಥ ಘಟನೆಗಳು ನೋಡ್ತಾನೆ ಇದ್ದೀವಿ. ನಮ್ಮ ಕರ್ನಾಟಕದಲ್ಲಿ ಆರ್ ಸಿ ಬಿ ದುರಂತವನ್ನ ಗಮನಿಸಿದ್ರಿ. ಅದಾದ ಬಳಿಕ ಇತ್ತೀಚೆಗೆ ನಟ ವಿಜಯ್ ಆ ಆ ಕಾಲ್ತುಳಿತ, ಅದಕ್ಕೂ ಮುನ್ನ ಅದೇ ಆಂಧ್ರ ಪ್ರದೇಶದ ತಿರುಪತಿಯಲ್ಲಿ ಕಾಲ್ತುಳಿತವನ್ನ ಗಮನಿಸಿದ್ವಿ. ಇದೀಗ ಮತ್ತೊಮ್ಮೆ ಅದೇ ಆಂಧ್ರ ಪ್ರದೇಶದಲ್ಲಿ ಅದೇ ಮಾದರಿಯಲ್ಲಿ ಕಾಲ್ತುಳಿತ ಸಂಭವಿಸಿದೆ. ಬಂಧುಗಳೇ, ಏನಂತೀರಿ? ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.